ಅಂಜುಮನ್ ಎ ಇಸ್ಲಾಂ Dharwad ಸಂಸ್ಥೆಯಲ್ಲಿ ಯೂತ್ ರೆಡ್ ಕ್ರಾಸ್ ವಿಂಗ್ ಹಾಗೂ Anjuman Institute of Information Science and Management ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಪ್ರಕಾಶ್ ಕಲಕೇರಿಯವರು ರಕ್ತದಾನ ಶಿಬಿರದ ಪ್ರಯೋಜನ ತಿಳಿಸಿದರು. ಗೌರವಾನ್ವಿತ ಅತಿಥಿಗಳಾಗಿ ಡಾಕ್ಟರ್ ವೈಕುಂಠೆ ದತ್ತಾತ್ರೇಯ ಮತ್ತು ಶ್ರೀ ರೋಹಿತ್ ಚೌಹಾನ್ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಂಜುಮನ್ ಎ ಇಸ್ಲಾಂ Dharwad ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಅಶ್ಫಾಕ್ ಅಹಮದ್ ಬೆಟ್ಗೇರಿಯವರು ಕಾರ್ಯಕ್ರಮ ಉದ್ಘಾಟಿಸಿ, ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪ್ರೊಫೆಸರ್ ಎ ಎಂ ಬಿಡಿವಾಲೆ ಅತಿಥಿಗಳನ್ನು ಸ್ವಾಗತಿಸಿದರು. ಯೂತ್ ರೆಡ್ ಕ್ರಾಸ್ ವಿಂಗ್ ಕಾರ್ಯಕ್ರಮದ ಅಧಿಕಾರಿಗಳಾದ ಹಾಗೂ ಶಿಬಿರದ ಆಯೋಜಕರಾದ ಪ್ರೊಫೆಸರ್ ಇರ್ಷಾದ್ ಹುಯಿಲ್ಗೋಳ್ ವಿದ್ಯಾರ್ಥಿಗಳಿಗೆ ರಕ್ತದಾನದ ಮಹತ್ವದ ತಿಳಿಸಿದರು. ಪ್ರೊಫೆಸರ್ ಅಖಿಲಾ ಕೌಸರ್ ಜಮ್ಖಾನ್ ಕಾರ್ಯಕ್ರಮವನ್ನು ನಿರೂಪಿಸಿದರು ಹಾಗೂ ಪ್ರೊಫೆಸರ್ ಮಹಮ್ಮದ್ ಅಜರುದ್ದೀನ್ ವಂದನಾರ್ಪಣೆ ಮಾಡಿದರು. ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿದರು.
ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಬ್ಲಡ್ ಡೊನೇಷನ್ ಅವೇರ್ನೆಸ್ ಜನರಲ್ಲಿ ಭಾಳ ಇದೆ. ಸೊ ಈ ಸ್ಟೂಡೆಂಟ್ಸಲ್ಲಿಯೂ ಭಾಳ ಇದೆ. ಅವರೆಲ್ಲ ನೋಡ್ತಾ ಇದ್ದೀನಿ ನಾನೀಗ. ಬ್ಲಡ್ ಡೊನೇಷನ್ ಮಾಡಲಿಕ್ಕೆ ಜ ಎಲ್ಲರೂ ಬರ್ತಾ ಇದ್ದಾರೆ. ಅವ್ರು ನಾವು ಮೋಟಿವೇಟು ಮಾಡಿದ್ದೀನಿ ಭಾಳ ಜನರಿಗೆ. ಬ್ಲಡ್ ನೆಸೆಸಿಟಿ ಭಾಳ ಇದೆ ಈಗ. More than twelve thousand people per day we need. Every two seconds we need blood blood transfusion. Blood is the only replacement for the blood. ರಕ್ತ ಬೇಕೇ ಬೇಕು ನಮಗೆ. ಸೊ ರಕ್ತ ನಾವು ಹೊರಗೆ ಕಂಪ್ನಿಯೊಳಗೆ ಎಲ್ಲಿ ತಯಾರು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನೀವು ಯಾವ ಬ್ಲಡ್ ಡೊನೇಟ್ ಮಾಡಬೇಕು. ಈಗಾಗಲೇ ನಾವು ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸುಮಾರು ಇಪ್ಪತ್ತೈದು ಮೂವತ್ತು ಬ್ಲಡ್ ಡೊನೇಷನ್ ಕ್ಯಾ ಬ್ಲಡ್ ಯೂನಿಟ್ಸ್ ಡ್ರಾ ಮಾಡಿದ್ದೀವಿ. ಇನ್ನೂ ಸಾಯಂಕಾಲದವರೆಗೆ ಸುಮಾರು ಇನ್ನೂ ನೂರಾರು ಬ್ಲಡ್ ಡೊನೇಷನ್ಸ್ ನಮ್ಮ ಯೂನಿಟ್ಸ್ ಕಲೆಕ್ಟ್ ಮಾಡ್ತಾ ಇದ್ದೇವೆ. ಸೊ ಕ್ಯಾಂಪ್ ಅವೇರ್ನೆಸ್ ಜನರಲ್ಲಿ ಎಲ್ಲ ಇದೆ. ಸೊ ಅಂಜುಮನ್ ಇನ್ಸ್ಟಿಟ್ಯೂಟ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇಂಥ ಕ್ಯಾಂಪ್ಗಳನ್ನು ಅಂಜುಮನ್ ಇನ್ಸ್ಟಿಟ್ಯೂಟು ಆರು ತಿಂಗಳಿಗೆ ಒಂದು ಸಲ ಮೇಲಿಂದ ಮೇಲೆ ಮಾಡ್ತಾ ಇರಲಿ ಅಂಥೇಳಿ ನಾನು ಕೇಳ್ಕೊಳ್ತೇನೆ. All the best. Doctor Prakash Kelageri ಅಂತ.
ನಮಸ್ಕಾರ. ನಾನು ಪ್ರೊಫೆಸರ್ ಹುಲ್ಗೋಳ್ ಅಂತೇಳಿ, ನಮ್ಮ ಅಂಜುಮನ್ Institute of Information Science ಮತ್ತು ಆ್ಯಂಡ್ ಮ್ಯಾನೇಜ್ಮೆಂಟ್ ಒಳಗೆ ಪ್ರೊಫೆಸರ್ ಆಗಿದ್ದೇನೆ ಮತ್ತು ರೆಡ್ ಕ್ರಾಸ್ ಕೋಆರ್ಡಿನೇಟರ್ ಆಗಿದ್ದೀನಿ. ಇವತ್ತು ರೆಡ್ ಕ್ರಾಸ್ ಮತ್ತು Dharwad ಬ್ಲಡ್ ಬ್ಯಾಂಕ್ ವತಿಯಿಂದ ನಾವು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಟಿದ್ದೀವಿ. ಭಾಳ ಚೆನ್ನಾಗಿ ನಡೀತಾ ಇದೆ. ಮತ್ತು ನಮ್ಮ ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ಅವೇರ್ನೆಸ್ ಬರ್ತಾ ಇದೆ ಅದರಲ್ಲಿ. ಆ್ಯಂಡ್ ನಾನು ನಮ್ಮ Dharwad ಬ್ಲಡ್ ಬ್ಯಾಂಕ್ ಟೀಮ್ಗೆ ಭಾಳ thanks ಹೇಳ್ತಾ ಇದ್ದೀನಿ ಮತ್ತು ಹೀಗೆ ಅವರು ನಮಗೆ ಸಹಕಾರ ಕೊಡ್ತಾರಂತ ಆಶಿಸ್ತೀನಿ. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall, near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.